ಅತ್ತಿಯರ, ನನಗಂಕ್ರು ಏನು ತೊಂದ್ರೆ ಇಲ್ರಿ, ನಾನಂತೂ ತಯಾರದೀನಿ ನನ್ನ ಮಗ್ಗ ಸೌಜನ್ಯ ತಂದ್ಕಣಕ. ಇದಕ್ಕ ಬೇರೆ ಯಾವ್ದಾರ ಏನಾರ ತೊಂದ್ರೆ ಐತನ? ನಿಮ್ಗೇನಾರ ಕಷ್ಟ ಆಗತ್ತನ? ಮತ್ತ ಮಗಳು ಮಗಳು ತಗೊಳ್ಳಿಲ್ಲ ಅಂತಂದು. ಅಲ್ಲ ಯವ್ವ ಸುಕನ್ಯಾ, ಈಕಿ ಸಿಟ್ಟು ಮಾಡ್ಕೋತಾಳ ನೋಡಿ ಹೇಳಕತ್ತಿ ನನ್ನ ಸಂಗೀತವ್ವ. ಈಗ ಸಿಟ್ಟು ಮಾಡ್ಕೊಂಡು ಹೋಗ್ಯಾಳ. ಇನ್ನು ಎಲ್ಲ ಬಿಟ್ಟು ಸೌಜನ್ಯ ತಗೊಂತೀವಂದ್ರಂತಂತೂ ಇನ್ನೇನು ರಂಪರಗಳಿ ಮಾಡ್ತಾನ. ಅದಕ್ಕೆಲ್ಲ ನೀ ತಯಾರದಿಯಾ ಹೇಳ್ತೀನಿ ನೋಡ ನಾನು. ಆಮೇಲೆ ಹಿಂಗ ಅಂದಳ್ರಿ ಹಂಗ ಅಂದಳ್ರಿ ನಿಮ್ಮ ಮಗಳಂತ ನನ್ನ ಮುಂದೆ ಬರ್ಬಾರ ನೀ ಹೇಳಾಕ. ಹೇಳಿ ನಾ ನಿನಗೀಗ.
ಹೌದ್ಲಿ, ಬೇಡ, ಹೇಳೋದ್ ಕೇಳ. ಈಗ ಹೆಂಗ ಆಕಿನ ತಮ್ನಿ ಮಾಡಕ್ಕೋಸ್ಕರ ಕಳ್ಸೀವಿ, ಅದು ಹಂಗ ತಮ್ನಿಯಾಗೆ ಇದ್ದು ಬಿಡ್ಲಕ್ಕಿ. ನಾವು ಬೇರೆ ಯಾವ್ದಾರು ಹುಡುಗಿ ನೋಡೋಣಂತ ಹೇಳ್ತೀನಿ ನಾಳೆ ಅವಂಗೆಲ್ಲ ನಾನು. ಅಪ್ಪ, ನೀ ಏನು ಹೇಳಿದ್ರು ಏನು ಹೇಳಲಿಲ್ಲ ಅಂದ್ರು ನಮ್ಮ ಮದುವೆ ಅಂತ ಆದ್ರೆ ಅದು ಸೌಜನ್ಯನ್ನ. ಯಾಕಂದ್ರೆ ನಾನು ಆಕಿನ ಮನಸಾರಿ ಇಷ್ಟಪಟ್ಟೀನಿ, ಆಕಿ ನನ್ನ ಮನಸಾರಿ ಇಷ್ಟಪಡ್ತಾಳ. ನನಗೆ ಯಾವ್ದೋ ಗೊತ್ತಿಲ್ಲದ ಹುಡುಗಿನ ಮದುವೆ ಆಗಕ್ಕೆ ನನಗೆ ಒಂಚೂರು ಇಷ್ಟ ಇಲ್ಲಪ್ಪ, ಅಷ್ಟ ವಿಷಯ. ಲೋ ವಿಕ್ರಮ, ಹೇಳಕತ್ತೀನಿ, ಇನ್ಯಾವತ್ತೂ ನಿಮ್ಮ ಅತ್ತಿ ಬಂದು ನಿನ್ನ ಮಾತಾಡ್ಸೋದು ನೋಡು. ನೋಡಪ್ಪ, ಸಂಬಂಧಕ್ಕೆ ಬೆಲೆ ಕೊಟ್ರ ಅತ್ತಿ ಬಂದು ನಿನ್ನೂ ಮಾತಾಡ್ಸ್ತಾಳ, ನನ್ನೂ ಮಾತಾಡ್ಸ್ತಾಳ. ಮತ್ತಕ್ಕೀಗ ಆಕಿ ಹಠನ ದೊಡ್ಡದತ್ತಂದ್ರೆ ಏನ್ ಮಾಡ್ಲಿ? ಹೌದು, ಆಕಿ ಸಿಟ್ ಮಾಡ್ಕೊಳೋದನ್ನು ಸಹಜ ಐತಿ. ಆದ್ರೆ ನಾನು ಆಕಿನ ಯಾವತ್ತರ ನಿಹಾರಿಕನ್ನ ಆ ದೃಷ್ಟಿಯಿಂದ ನೋಡಿದ್ನಾ? ನನಗ ಮೊದ್ಲಿಂದನೂ ಸೌಜನ್ಯ ಮನಸ್ಸಿತ್ತು. ಅವ ನಿಮ್ಮ ಮುಂದೆ ಹೇಳಕ್ಕ ಹೊತ್ತು ಬರ್ಲಿ ಅಂತ ಕಾಯಕತ್ತಿದ್ದೆ. ಅದು ಈ ತರ ಹೊತ್ತು ಬರ್ತಂತ ಗೊತ್ತಿದ್ದಿಲ್ಲ ನನಗ. ಇನ್ನೊಂದಿಷ್ಟು ದಿನ ಸುಮ್ಮನೆ ಇದ್ದಿದ್ರ ನಾನು ಹೆಂಗೋ ಪ್ರಾಕ್ಟೀಸು ಚಲೋವಾಗಿತ್ತು, ನಾನು ಒಳ್ಳೆ ಅರ್ನ್ ಮಾಡತ್ತಿದ್ದೆ, ಮನಿನೂ ಹಾಕ್ಸಿದ್ದೆ, ಎಲ್ಲ ಚಲೋ ಇತ್ತು. ನಾನೇ ಹೇಳ್ತಿದ್ದೆ ನಿಮಗಪ್ಪ ಹಿಂಗಪ್ಪ ಅಂತ ಹೇಳಿ. ಅಷ್ಟರೊಳಗ ನೀವು ದುಡುಕಿ ತಪ್ಪು ಮಾಡ್ಬಿಟ್ರಪ್ಪ ಕರೇನ.
ಅಯ್ಯ ಸುಮ್ನಿರು ವಿಕ್ರಮ ನೀನು, ನಾನು ಅದೀನಿಲ್ಲ. ಅದು ಹೆಂಗಾಗತ್ತೆ ಏನಾಗತ್ತೆ ನಾವು ನೋಡೋಣ ರೀ. ಕೇಳ್ರಿ, ಏನು ಉಸಿರೊಡಿಬೇಡ್ರಿ ಸಂಗೀತಾಗ, ಸುಮ್ಮನೆ ಹೋಗಾನು. ಒಂದು ಕೆಲಸ ಮಾಡ್ರಿ, ಗೀತಾವ್ ನಂಬರ್ ಐತಲ್ಲ, ಅಲ್ಲೋ ಗೀತಾ ನಂಬರ್ ಕೊಡು. ನಿಮ್ಮ ಅಪ್ಪನ ಹತ್ರ ಇಲ್ಲ. ಅಲ್ಲಲ್ಲ, ನಿನ್ ಹೆಂಡ್ತಿ ಅಂತರೂ ಮನ್ತನ್ ಚಲೋ ಐತಂತಂದು ಹ್ಞೂ ಅಂತಾಳ. ಯಾಕಂದ್ರೆ ಮೊದ್ಲಿಂದನೂ ಆಕಿಗೆ ಗೀತಾವನ್ನ ಬೇಷ್ ಅನಿಸ್ತಿದ್ಲು, ನಮ್ಮ ಸಂಗೀತವ ಬೇಷ್ ಅನಿಸ್ತಿದ್ದಿಲ್ಲ. ಕೇಳಿಲ್ಲಿ ಯಪ್ಪ.
ಅಲ್ಲೇವಾ, ಹೌದು ಮಂತನದ್ ಬಿಡು. ಈಗ ಅವ ಇಷ್ಟಪಟ್ಟಿರೋದನ್ನ ಸೌಜನ್ಯನಲ್ಲ. ಈಗ ಮತ್ತೆ ಅವ ನೋಡಿ ಬೇರೆ ಮದುವೆ ಆಗಲ್ಲ ಅಂತಾನ. ಈಗ ಎದಿ ಉದ್ದ ಬೆಳೆದಿರೋ ಮಗನ ಎದ್ರಕೊಂಡು ಕುಂದ್ರಕ್ಕಾಗತ್ತಾ ಯವ್ವ ನಾನು?
ಹೌದ್ರಿ ಅತ್ತಿಯರ, ನನಗೆ ಮೊದ್ಲಿಂದನೂ ಆ ಹುಡುಗಿ ಇಷ್ಟ. ಆಕಿ ಎಷ್ಟ್ ಚಂದ ಎಲ್ಲ ಮೈ ಬಗ್ಗಿಸ್ ಕೆಲಸ ಮಾಡ್ತಾಳ ಗೊತ್ತನ್ರಿ? ಅದ ಈಕಿ ಮಾಡ್ತಾಳ ನಿಹಾರಿಕಾ. ಮೊದ್ಲು ಸಣ್ಣಕ್ಕಿದ್ದಾಗ ಬೆಳೆಸಿದ್ದು ನಮ್ ಗೀತಾವ, ಅದಕ್ಕೊಂದಿಟ್ಟು ಬೇಷಿದ್ಲು. ಈಗ ಅವ್ರ ಅವನ ಕೈಯಾಗ ಆಡಿ ಅವ್ರ ಆಡ್ದಂಗ ಆಡ್ತಾಳ್ರಿ ಈಕಿನು ನಿಹಾರಿಕಾ. ಬ್ಯಾಡ್ಲೆ ಸುಳ್ಳ ಮನಿ ಮಗಳನ್ನ ಕಳ್ಕೊಬೇಕಾಗತ್ ನಾವು. ಆಕಿನ್ ಬರೋದಿಲ್ಲ, ಬ್ಯಾರೆ ಹುಡುಗಿ ನೋಡೋಣ ಅಂತ ಬಿಡ್ರಿ.
ಯಮ್ಮ, ನೀವು ಒಪ್ಲಿಲ್ಲ ಅಂದ್ರೆ ನಾನಂತರೂ ಮದುವೆ ಆಗೋದಿಲ್ಲ, ಬರ್ದಿಟ್ಕೊಂಬಿಡಿದನ.
ಅಲ್ಲಲ್ಲೋ, ಹಂಗ ಮಾತಾಡಿದ್ರೆ ಹೆಂಗ್ಲೋ ವಿಕ್ರಮ? ಸಣ್ಣ ಹುಡುಗಲ್ಲಲ್ಲ ನೀನು, ಡಾಕ್ಟರ್ ದಿದಿ.
ಯಮ್ಮ, ನಿನಗೆ ಒಂದು ಮಾತನ್ನ ಹೇಳ್ತೀನಿ, ನೀ ಅರ್ಥ ಮಾಡ್ಕೋತಿ ಅಂತ ಅನ್ಕೊಂಡಿನಿ, ಯಾಕಂದ್ರೆ ದೊಡ್ಡಕ್ಕಿದ್ದೀನಿ ನೀನು. ನಾ ಮದುವೆ ಅಂತ ಆದ್ರ ಎಲ್ರನ್ನೂ ಒಪ್ಸಿ ಸೌಜನ್ಯನೇ ಮದುವೆ ಆಗ್ತೀನಿ. ಇಲ್ಲ ಅಂದ್ರೆ ನಾನು ನಿಮಗೆ ದ್ರೋಹ ಮಾಡಿ ಆಕಿನೂ ಕರ್ಕೊಂಡು ಹೋಗೋದಿಲ್ಲ. ಆಕಿ ಬರೋದಿಲ್ಲ ಯಾವತ್ತೂ. ಅವ್ರ ಅವ್ವನ ಅವರಪ್ಪನ ಬಿಟ್ಟಂತ್ರು ಮೊದ್ಲು ಬರೋದಿಲ್ಲ. ಯಾಕಂದ್ರೆ ಈಗ ಬರೀ ಈಕಿ ಸಂಗೀತತ್ತಿ ನಾನು ಸಾಯ್ತೀನಿ, ನಾನು ನಿಹಾರಿಕಾಗೂ ವಿಷ ಕೊಡ್ತೀನಿ ಅಂದಿದ್ದಕ್ಕೆ ನಾನು ನನ್ನನ್ನು ಮರ್ತು ಬಿಡು ಅಂದಿರಕ್ಕಿಕಿ ಸೌಜನ್ಯ. ಇದ ಕ್ಯಾರೆಕ್ಟ್ರು ನಿಹಾರಿಕಾಗೂ ಮತ್ತು ಸೌಜನ್ಯಗೂ ಇರೋದು ಡಿಫ್ರೆನ್ಸು. ಅರ್ಥ ಆತಾ ನಿಮ್ಗ?
ಆಕಿ ಎಲ್ರದು ಕೇರ್ ಮಾಡ್ತಾಳ. ಆಕಿ ನಮ್ಮ ಮನೆಗೆ ಬಂದ್ರ ನಾವೆಲ್ಲರೂ ಚಂದ ಇರ್ತೀವಿ. ನಿಹಾರಿಕಾ ಬಂದ್ರ ಆಕಿ ಇದೊಂದು ನೋಡ್ಕೊಂಡು ಆಕಿ ಆರಾಮಾಗಿರ್ತಾಳ. ಆ ಒಂದು ಕಾರಣಕ್ಕನ ನಂಗೆ ಆಕಿ ಇಷ್ಟ ಇಲ್ಲ. ನಾ ಎಲ್ಲಾ ತರನು ನೋಡಿ ಎಲ್ಲಾ ತರದಿಂದನೂ ನನಗ ಸೌಜನ್ಯನ ಬೆಸ್ಟ್ ಜೋಡಿ. ನಾನಂತೂ ಮದ್ವಿನ ಆಗಲ್ಲ, ಹಿಂಗ ಇರ್ತೀನಿ. ನೀವ್ ಎಷ್ಟು ಫೋರ್ಸ್ ಮಾಡಿದ್ರು ಆಗೋದಿಲ್ಲ. ನಾನ್ ನೋಡ್ರಿ ನೀವೇನ್ರ ಬಲವಂತ ಮಾಡಿ ನೀವು ಬೇರೆ ಹುಡುಗಿನಾರ ತೋರ್ಸ್ಲಿ, ಇಲ್ಲ ನಿಹಾರಿಕನಾರ ನನಗೆ ಮದ್ವಿ ಮಾಡೋ ಪ್ರಯತ್ನ ಮಾಡಿದ್ರ ನಾನಂತೂ ಈ ಊರಾಗ ಇರೋದಿಲ್ಲ. ನೋಡ್ರಿ, ಬರ್ದಿಟ್ಕೋರಿ ಯಮ್ಮ. ಸ್ಪೆಷಲಿ ನಿನಗ, ಯಾಕಂದ್ರೆ ಮಗಳ ಮೇಲೆ ಮಮಕಾರ ಭಾಳ ಐತಿ ನಿನಗ. ಹಂಗಂತೇಳಿ ಮೊಮ್ಮಗ್ಗೇನ್ರ ನೀ ಅನ್ಯಾಯ ಮಾಡಕ್ ಬಂದಿ, ನಾನಂತೂ ಯಾವ್ದ ಕಾರಣಕ್ಕೂ ಸುಮ್ಮನಿರೋದಿಲ್ಲ.
ಲೋ, ನಿಂತ ಮಾತಾಡ್ಲೋ. ಏನ್ ಎಲ್ಲರೂ ಹಿಂಗ ಮಕ ತಿರ್ಕೊಂಡು ಹೋದ್ರೆ ನಾನು ನೀನು ಒಬ್ಬಕ್ಕೆ ಮಾತಾಡ್ಲ ಗಾಡಿ ಜೊತೆಗೆ? ಲವ್ ನೋಡ್ರಿ ಅತ್ತಿಯರ, ನೀವು ಬೇಸರ ಮಾಡ್ಕೋಬೇಡ್ರಿ. ಈಗ ಅವ ನಿರ್ಧಾರ ಹೇಳಾಗೈತಿ. ನನಗ ಇರೋ ಒಬ್ಬ ಮಗನ್ನ ಕಳ್ಕೊಳಕ ನಾ ತಯಾರಿಲ್ಲ. ನಿಮ್ಗೊಂದ್ ವಿಷಯ ಹೇಳ್ರಿ, ಅವಾಗ ನಮ್ದು ಏನು ಇದ್ದಿದ್ದಿಲ್ಲಲ್ಲ ಗತಿ, ಅವಾಗ ಕುಂದ್ರಿಶನ ಆರತಿ ಮಾಡಿದ್ವಿ ಬಿಡ್ರಿ. ಆಕೆ ದೊಡ್ಡಕ್ಕೆದ ಕುಂದ್ರಿಸಿ ಆರತಿ ಮಾಡಿದ್ವಿ. ಅವಾಗ ಹಂಗ ಒಂದಿಟ್ಟು ನನ್ನ ಗಂಡ ಚಲೋ ಆಗಿದ್ರು, ಏನೋ ಒಂದಿಟ್ಟು ಅದು ಇದು ಅಂಗಡಿ ಪಂಗಡಿ ಮಾಡ್ಕೊಂಡು ಹಿಂಗ ಒಂದಿಷ್ಟು ಬಂದಿದ್ವಿ. ಅವಾಗ ಯಾರು ಬಲಂತ ಕುಂದ್ರಿಸಿದ್ಲ ಹೇಳ್ರಿ ಆಕಿನ? ಯಾರು ನಿಮ್ ಬಲಂತ ಕುಂದ್ರಿಸಿದ್ಲು. ಆಕಿಗೆ ಇಷ್ಟ ಐತ್ರಿ, ನನ್ನ ಮಗನ ಕುಂದ್ರಿಸ್ತೀನಿ ಆರತಿ ಮಾಡ್ಬಿಡೋನು ಅಂದ್ರ ಕುಂದ್ರಿಸಿದ್ಲ ಅವಾಗ. ಬ್ಯಾಡ ಅಂದ್ಲ ಅವಾಗ. ಮುಂದ ಏನಾಗುತ್ತನ್ರಿ ಅತ್ತಿಗೆಮ್ಮ, ದೊಡ್ಡರಾದ್ಮ್ಯಾಗ ಮನಸ್ಸು ಮತ್ತೆ ಹೆಂಗ ಅಂದ್ಲು. ಅವಾಗ ನೀವೇನಂದ್ರಿ? ಹೆಸರಿಡಮ್ನಾಗ ಆಗೈತ್ಲೆ, ಈಗ ಸುಮ್ಮನೆ ಕುಂದ್ರಿಸು ಅಂತಂದಿದ್ದಕ್ಕೆ ಆತ ಕುಂತ ನನ್ನ ಮಗ. ಹೌದಾ ಹೌದಾ ಇಲ್ಲಿ ನೀವ ಹೇಳ್ರಿ. ಅದ ನಾವು ಚಲೋ ಪೊಸಿಷನ್ ಇಲ್ಲ, ನನ್ನ ಮಗ ಡಾಕ್ಟರ್ ಆಗಿಲ್ಲ ಅಂತಿದ್ದಿದ್ರ ಒಲ್ಲೆ ಅಂತಾಳವ ನಿಹಾರಿಕಾ ಅಂತಂದು ನನ್ನ ಮಗನ ಮೂಸು ನೋಡ್ತಿದ್ದಿಲ್ರಿ ನಿಮ್ಮ ಮಗಳು, ನಿನ್ನ ಮೊಮ್ಮಗಳು. ಗೊತ್ತಾಯ್ತಾ ನಿಮಗ? ಯವ್ವ, ಏನು ಗೊತ್ತೈತೋ ಏನು ಗೊತ್ತಿಲ್ಲೋ, ನಿಮಗ ಎಲ್ಲ ಗೊತ್ತೋ, ನನಗಂಕರ್ ಗೊತ್ತಾಗೋಲ್ದು.
ಯವ್ವ, ನನಗಾದ್ರೂ ನನ್ನ ಮಗನ ಸುಖ ಮುಖ್ಯವೇ.
ನಿಮ್ ತಂಗಿಗೆ ಏನ್ ಹೇಳ್ತಿಲ್ಲ, ಸುಖ ಮುಖ್ಯ ಹೌದು. ತವ್ರ ಮನೆಗೆ ಬರೋದಿಲ್ಲಲ್ಲ, ಮನೆ ಹೆಣ್ಮಗಳು ಹೊಟ್ಟೆ ಉರ್ಸಿ ಅಯ್ಯೋ ಅನ್ನಿಸಿ ಏನ್ ಮಾಡ್ರ ನೀವು? ಅತ್ತಿಯರ ತಿಳುವಳಿಕೆ ಆದ್ರ ಅರ್ಥ ಮಾಡ್ಕೋತಾಳ. ಯಾವಾಗ ಒಬಿರನ್ ಕಾಲದಾಗ ಕುಂದ್ರಿಸಿ ಆರತಿ ಮಾಡಿದ್ದನ್ನ ಹಿಡ್ಕೊಂಡು ಅದೇನ್ ತಾಳಿ ಕಟ್ಟಿಲ್ಲ, ಮದುವೆಗಿಲ್ಲ, ಎಂಥದ್ದು ಇಲ್ಲ, ಬರೀ ಕುಂದ್ರಿಸಿ ಆರತಿ ಮಾಡೈತಿ. ಹಂಗ ಆರತಿ ಮಾಡಿದ್ದನ್ನ ನೀವು ಹಿಡ್ಕೊಂಡು ನೀವು ಜಗ್ಗ್ಯಾಡ್ಬೇಡ್ರಿ ಅಷ್ಟೇ. ಹಂಗಲ್ಲಲೇ, ಮನಿ ಹೆಣ್ಮಗಳು ಹೊಟ್ಟೆ ಉರ್ಸಿ ಶಾಪ ಚಲೋ ಅಲ್ಲಿ ಮನಿ ಹೆಣ್ಮಕ್ಳದು. ಈಗ ನಿನ್ನ ಮಗನ ನನ್ನ ಮೊಮ್ಮಗಲ್ಲನ ಇರೋದು ಒಂದು ಕುಡಿ ಏನ್ರಿ ಈಕಿ ಬಾಯಿಗೆ ಬಂದಂಗೆ ಶಾಪ ಹಾಕಿದ್ರ ಅಯ್ಯೋ ಅನ್ಸಿದ್ರ ಅದಕ್ಕೆ ಹಂಗೇನಾಗಲ್ರಿ ಅತ್ತಿಯರ. ನನ್ನ ಮಗ ಏನಾಕಿಗೆ ಆಕಿ ಮಗಳನ್ನ ಮದುವೆಯಾಗಿ ಕೈ ಕೊಟ್ಟು ಮೋಸ ಮಾಡಿ ಸೌಜನ್ಯನ ಮದುವೆ ಆಕತ್ತಿಲ್ರಿ, ಸುದ್ದಿಗೆ ಹೋಗಿಲ್ಲ ನಾವು ಮೊದ್ಲು. ಹೌದ್ರಿ? ಈಗ ತಲೆ ಜಾಸ್ತಿ ಕೆಡ್ಸ್ಕೊಬೇಡ್ರಿ, ನಾಳೆ ಫೋನ್ ಮಾಡ್ತೀನಿ. ಇವತ್ತು ಹೆಂಗು ಸೋಮವಾರ ಆಗಿತ್ತು, ಮಾಡ್ಬಿಡ್ರಿ.
ಮಾಡ್ಲಂತೀಯ ಏನವ, ನನಗಂಕರು ಯಾಕ ಧೈರ್ಯನ ಬರುವಲ್ದು. ಅವ ರಮೇಶರ ಏನಂತಾನ ಏನ?
ರಮೇಶ್ ಏನಂತಾನ? ಹ್ಞೂ ಅಂತಾನ. ನನ್ನ ಮಗನಕ್ಕಿಂತ ಡಾಕ್ಟರ್ ಬೇಕನ್ರಿ, ಫಿಸಿಷಿಯನ್ನು. ಆ ಕೈ ತುಂಬ ಸಂಬಳ ತಗೋತಾನ. ಗೌರ್ಮೆಂಟ್ ನೌಕರಿ ಇರೋ ಗಂಡ ಮಗ ಹುಡುಕಿದ್ರು ಸಿಗೋದಿಲ್ಲ. ಒಲ್ಲೆ ಅನ್ನೋದಿಲ್ಲ, ಗುಟ್ಟಾಗಿ ಹೇಳ್ರಿ. ಹೋಗಿ ಹೇಳಾರ್ದ ಕೇಳಾರ್ದ ಹೋಗಿ ಬಡ ಬಡ ಇದನ್ನ ಮುಗಿಸ್ಕೊಂಬರಣ. ಹಣ್ಣಿಡ ಶಾಸ್ತ್ರ ಮುಗಿಸ್ಕೊಂಡು ಈ ಕಾರ್ತಿಕ್ ಮಾಸದಾಗ ಮದುವೆ ಇಡೋನು. ಸುಮ್ಮನಿರ್ ನೀವು, ಏನು ಹೇಳಕ್ ಹೋಗ್ಬೇಡ, ಕೇಳಕ್ ಹೋಗ್ಬೇಡ. ನಿಮ್ಮ ತಂಗಿಗೆ ಏನ್ರ ಕೇಳಿದ್ರ ಮುಂದೆ ಉತ್ತರ ಕೊಡೋಣಂತ. ನನ್ನ ಮಕ್ಕಳ ಖುಷಿ ಮುಖ್ಯವ ಅಂತಂದು ಹೇಳಿದ್ರ ಆತ. ಅಲ್ರಿ, ಆಕಿಗೆ ಏನು ಕಮ್ಮಿ ಏನ್ರಿ? ಆ ಬೇಕಾದಂಗ ಹುಡುಗರದಾರ, ಈಗ ಕನ್ಯೆ ಸಿಗೋಲ್ಲು.
ಕೊಡ್ತಾಳೆ ಎಲ್ಲಾರು ಒಂದ್ ಹತ್ರ ಚಲೋ ಅದು. ನಾವು ನೋಡಿದ್ರತಿಲ್ಲ ಅಂದ್ರೆ ನಮ್ ಇವಂಗ ಹೇಳಣ ವಿಕ್ರಮ್ಗ, ನೋಡಪ್ಪ ನಿನ್ಗೆ ಯಾರು ಗೊತ್ತಿದ್ದಿದ್ರ ಅಂತಂದ. ಮತ್ತ ಒಲ್ಲೆ ಅಂತನ್ರಿ ಈಗಿನ ಕಾಲದಪ್ಪ ನನ್ನ ಮಗ. ಆ ಹಾಗ ಎಂತೆಂತ ಕಿನ್ನರ ಮದುವೆ ಅಂದ್ರೆ ಆಗರಕ್ಕ ನನ್ನ ಡಾಕ್ಟ್ರ್ ಅದನ್ನ ಅದ್ರಾಗ. ಅದು ಎಷ್ಟು ಕಷ್ಟಪಟ್ಟು ಡಾಕ್ಟರ್ ಮಾಡೈತೆ ನನಗೆ ಗೊತ್ತಿಲ್ಲ. ಚಂದಾಗ ಅದು ಅವ ಯೋಚನೆ ಮಾಡೇನ್ರಿ, ನಮ್ಗೆ ಹೊಂತಾರೆ ಯಾರು, ನಮ್ಗೆ ಹೊಂದಲ್ಲ ಯಾರು. ಬ್ಯಾಡ್ರಿ, ಹಠ ಮಾಡ್ಬೇಡ್ರಿ, ಬರ್ರಿ ಮದುವೆ ಮಾಡೋಣ.
ಯವ್ವ, ಏನಂತೀವಿ?
ಇನ್ನೇನ್ ಅನ್ನೋದೈತಪ್ಪ, ಹ್ಞೂ ಅಂತೀನಿ, ಮತ್ತೇನ್ ಮಾಡ್ಲಾನ ಈಗ ನನ್ನ ಕೈಲದ ಏನು ನಮ್ಮ ಮುದುಕಿ ಏನು ಮಾಡೋಕ್ಕಾಗತ್ತ? ಅದೇನು ಹೇಳ್ಕಂತೀರ ಗೀತ ಸಂಗೀತವಾಗ ಹೇಳ್ಕೇರಿ. ಗೀತಾಗ ಫೋನ್ ಮಾಡಿ ಹಿಂಗ ಅಂತಂದು ಹೇಳಿ ನೋಡೋಣ ಮುಂದೆ ಏನಾಗತ್ತೆ.
ಹ್ಞೂ ಯವ್ವ, ಇವನ ಹತ್ರ ಫೋನ್ ನಂಬರ್ ಇಸ್ಕೊತೀನಿ, ರಮೇಶಿಗ ಮಾಡ್ಬಿಡ್ತೀನಿ. ರಮೇಶಿಂದ ಐತ್ ನನ್ನ ಹತ್ರ, ಸುಮ್ಮನೆ ಗೀತಾಗ ಯಾಕೆ ಮಾಡೋಣ, ಹೌದಿಲ್ಲ? ಆಕೆ ಮತ್ತ ಮಾವ್ರ ಕೇತ್ನಿ, ಅತ್ತಿಯಾರನ್ ಕೇತ್ನಿ ಅಂತಾಳನ. ಮತ್ತೆ ಏನಾಗತ್ತನ? ಇಲ್ಲ, ಒಂದು ಕೆಲಸ ಮಾಡೋ, ನಂಬಿ ಹೋಗ್ಬಿಡು ನನ್ನ.
ಎಲ್ಲ ಹೋಗೋದು ಹೌದು, ಹೋಗ್ಬೋದು, ಹೋಗೇ ಮಾತಾಡ್ಬೇಕಿಂತವೆಲ್ಲ. ಆದ್ರೆ ಅವ್ರ ಅತ್ತಿ ಮಾವ ಮತ್ತು ಸಂಗೀತನ ಮನೆಗಿದ್ರೆ ನಾವು ಹೋದಾಗ ಮತ್ತೆ ಏನಂತ ಹೇಳಿ ಕರ್ಕೊಂಬರ್ತೀನಿ ನೀನು? ಅದಕ್ಕೆ ಮೊದಲು ಮುಗುಮು ರಮೇಶಿಗೆ ಮಾತಾಡು, ರಮೇಶ್ ಏನಂತ ನೋಡು, ಆಮೇಲೆ ಅವ್ರ ಅವ್ವ ಅವರಪ್ಪ ಮಾತಾಡಿ ಏನಂತಾರ ನೋಡೋಣಂತ. ಮತ್ತೆ ಈಗ ಮೊಮ್ಮಗನ ಖುಷಿಗಿಂತ ಬೇರೆ ಏನು ಮುಖ್ಯ ಐತಪ್ಪ? ಮಗಳು ಮೊಮ್ಮಗಳು ಖುಷಿ ಮುಖ್ಯನಾ ತಮ್ಮ ನನಗೆ. ಆದ್ರೆ ಒಂದು ಕಂಡೀಷನ್ ಐತ್ಲ, ಕರೀಲ್ಲ ಅವನು ಭಾಡ್ಯಾನ, ಊರ್ ಭಾಡ್ಯಾನ ಬಾಡ್ಕೋ ನನ್ನ ಮಗನ.
ವಿಕ್ರಮ ಬಾ ಇಲ್ಲಿ, ಅಮ್ಮ ಕರೀತಾಳ. ಯಮ್ಮ.
ಬಾರಪ್ಪ ರಾಜ್ಕುಮಾರ್ ಬಾ, ದೊಡ್ಡಾಗದ ಮಾಡಿದಿ. ನಂದೊಂದು ಕಂಡೀಷನ್ ಐತ್ ನೋಡ, ನೀನು ಸೌಜನ್ಯನ ಮದುವೆ ಆಗಕ್ಕೆ ನಂದೇನು ತಕರಾರಿಲ್ಲ, ಆದ್ರೆ ನಂದೊಂದು ಕಂಡೀಷನ್ ಐತಿ, ಅದನ್ನ ನೀನು ನಡೆಸ್ಕೊಡಬೇಕು. ಅತ್ತಿಯರ ಏನ್ರಿ ನೀವು ಏನ ಪಿಂಡ್ಲಿಡಕತ್ತಿರಲ್ಲ ಮೆತ್ತಗ? ಯವ್ವ ನಾನೇನು ಪಿಂಡ್ಲಿಡಕತ್ತಿಲ್ಲವ, ನೀನ್ ಹೆಂಗ ನಿನ್ನ ಮಗ ಹೆಂಗ ನನಗ ಮೊಮ್ಮಗ ಹಂಗ ನನಗ ನಿಹಾರಿಕನು ಮೊಮ್ಮಗಳ ಮಗಳ ಮಗಳಾಕಿ ಏಟ ಮಾಡಿದ್ರನು ಒಂದಿಟ್ಟು ಸುಮ್ಮನೆ ನೀ ಟ್ಯಾಪ್ಪಗ.
ಏನ್ ಹೇಳ್ತಾಳ ಕೇಳ ಅವ್ವ, ಯಾಕೆ ನನ್ನ ನಡಕ್ ಮಾತಾಡ್ತಿ?
ನೋಡ್ಲಾ ವಿಕ್ರಮ, ಮೊದ್ಲು ನಮ್ಮ ನಿಹಾರಿಕಾಗ ಒಂದು ಗಂಡು ನೋಡು, ನೀ ನೋಡ್ತೀಯ ಅವ್ರ ನೋಡ್ತಾರ, ಅವ್ರು ನೋಡಿ ಮದುವೆ ಆಗೋವರೆಗೂ ನೀ ಯಾವ್ದ ಕಾರಣಕ್ಕೂ ಈ ವಿಷಯನ ಯಾರ ಮುಂದೆ ಹೇಳ್ತಕ್ಕದ್ದಲ್ಲ. ಏನಂತಿ?
ಯಮ್ಮ, ಯಾಕ್ ಬೇ ಏನಂತೀಯಲ್ಲ, ಮುಂದೆ ಜಾಮೂನ್ ಇಟ್ಟು ತಿನ್ನಬಾರ್ದಂಗಾತ. ಏ ನಿನ್ನ.
ಹಂಗಲ್ಲಲ್ಲ, ಅದನ್ನ ಒಂದು ಕಾಣತ್ತ ಅದಕ್ಕೆ. ಆಮೇಲೆ ಆಕಿ ಮದುವೆ ಆಗ ನಿಹಾರಿಕನ್ ಮದುವೆ ಆಗೋವರೆಗೂ ನಿಮ್ಮ ಅತ್ತೆ ಆಕಿದ್ ಮದುವೆ ಮಾಡಿದ್ಮ್ಯಾಗ ನೀನು ಹಿಂದ ಮದುವೆ ಆಗಂತ. ಈಗ ನಿಮ್ಮವ್ವ ಕಾರ್ತಿಕ್ ಮಾಸ್ತಾಗ ಅನ್ನಕತ್ತಾಳ, ಅಷ್ಟನತ್ಲೆ ಹಾಕಿದ್ದು ಆತಂದ್ರ ಚಲೋ ತಮ್ಮ, ಮತ್ತ ಆಗಿಲ್ಲ ಅಂದ್ರ ನೀ ಒಂದಿಟ್ಟು ಕಾಯ್ಬೇಕಾಗತ್ ನೋಡು. ಇದು ನನ್ನ ಆಸೆ ನೋಡಪ್ಪ. ಮತ್ತ ನಾನು ಇದ್ದೆ ಅಲ್ಲಿವರೆಗೂ ನಡೆಸು, ಇಲ್ಲ ನಾ ಸತ್ತಿದ್ನಿ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ನನ್ನ ಬಾಯ ಮಣ್ಣಾಕಿ ನಿನಗೆ ಏನ್ ಬೇಕು ಅದನ್ನ ಮಾಡು.
ಯವ್ವ, ಯಾಕೆ ಬೇ ಹಂಗ ಮಾತಾಡ್ತಿ? ಏನ್ ಬೇಕದ್ನ ಬಾಯಿ ಬಂದಂಗ? ಈಗೇನ್ಯಮ್ಮ, ಸೌಜನ್ಯನ ಮದುವೆಗೆ ನಾನು ಆಗಕ್ ನಿನಗೆ ಒಪ್ಪಿಗೆ ಐತಲ್ಲ?
ಹ್ಞೂನ್ಲಾ, ಆಕಿನ ಮದುವೆಗ ಒಪ್ಪಿಗೆ ಐತ್ಲಾ, ಆದ್ರ ಮೊದ್ಲು ನಿಹಾರಿಕನ್ ಮದುವೆ ಆಗ್ಬೇಕು. ಅಲ್ಲಿವರೆಗೂ ನೀನು ವಿಷಯನೂ ಯಾರಿಗೂ ಹೇಳಂಗಿಲ್ಲ. ನಾವು ನಾಳೆ ನಾಡ್ದ್ರಾಗ ಹೋಗಿ ರಮೇಶಿಗೆ ಫೋನ್ ಮಾಡಿ ಮಾತಾಡ್ತೀವಿ, ಮಾತಾಡವ ಏನಂತ ನೋಡಿ ಆಮೇಲೆ ನಮ್ಮ ಅದಕ್ಕೆ ಸಂಗೀತ ಅವನ ಅತ್ತಿ ಮಾವನ ಹತ್ರ ಮಾತಾಡಿ ಗುಟ್ಟಾಗಿ ಇಡ್ತೀವಿ ಇದನ್ನ. ಒಂದು ಹಣ್ಣಿಡ ಶಾಸ್ತ್ರ ಮಾಡ್ಕೊಂಡ್ ಬರ್ತೀವಿ ನಮ್ದಂತ ಮಾಡ್ಕೊಂಡು ನಿಮ್ಮಿಬ್ಬರಿಗೂ ಮದ್ವೆ ನಾವು ಅಷ್ಟ ಮನೇನ ಅಷ್ಟ ನಿಶ್ಚಯ ಮಾಡ್ಬಿಟ್ಬಿಡೋಣ್ರಿ. ಆಕಿದ್ ಮದುವೆ ಆಗಿ ಹಿಂದಿನ ದಿನನ ಮದ್ವೆ ಮಾಡಲ್ಲ ನಿಂದ ಬೇಡ. ಆಕಿದ್ ಯಾವಾಗ ಮದುವೆ ಆಗತ್ತೆ ನೋಡೋಣ. ಆಕಿಗೆ ಹುಡುಗ ಪಡಗ ಫಿಕ್ಸ್ ಆದ ಕೂಡಲೇನ ಇದನ್ನ ಒಡೆದು ನಮ್ಮ ಅನುಕೂಲ ನೋಡಿ ಮದುವೆ ಆಗೋಣ. ಏನಂತಿದಿ? ಆ?
ಆತ್ ತಗೋ. ಈಗ ನನಗೋಸ್ಕರ ನೀವೆಲ್ಲರೂ ಇಷ್ಟಕ್ಕೊಂದು ಕಷ್ಟಪಡಕತ್ತೀರಿ, ನಾನು ಒಂದು ಸ್ವಲ್ಪ ಕಷ್ಟಪಡ್ತೀನಿ. ಸರಿ ಆಯ್ತು, ನನಗೇನಿಲ್ಲ. ಆಕಿ ಇದು ಮದುವೆ ಫಿಕ್ಸ್ ಆಗೋವರೆಗೂ ನಾ ವೇಟ್ ಮಾಡ್ತೀನಿ ತಗೋರಿ.
ಯಪ್ಪ ಭಗವಂತ, ಇದು ಹೆಂಗಾತಂದ್ರೆ ನನಗೆ ಖರೇನ ನೂರ ಆನಿ ಬಲ ಬಂದಂಗ ಆತ್ಲ ವಿಕ್ರಮ ಖರೇನ. ಇತ್ಲಾಗ ನನ್ನ ಮಗಳಿಗೂ ಕೆಟ್ಟಕ್ಕೆ ಆದಂಗಾಗಲ್ಲ, ಇತ್ಲಾಗ ನಿನಗೂ ನಿನ್ನ ಸೌಜನ್ಯ ಸಿಗ್ತಾಳ. ಇನ್ನೇನಪ್ಪ, ಮದ್ವೆ ಗಂಡು ಮಾಡ್ಬೇಕಂತ ಆಸೆ ಐತಪ್ಪ. ನಿಂದೊಂದು ಮದ್ವೆ ನೋಡಿ ಅಕ್ಕಿದೊಂದು ಮದ್ವೆ ನೋಡ್ಬಿಟ್ರೆ ಆತ, ಇನ್ನೇನಿಲ್ಲ ನನಗೆ, ಇನ್ನೇನು ಹೇಳು, ಹೌದಿಲ್ಲ?
ಹಂಗಂದ್ರೆ ನಾನು ರಮೇಶನ್ ಜೊತೆ ಫೋನ್ಯಾಗ ಮಾತಾಡಿ ಬರ್ತೀನಿ. ಮತ್ತೆ ಯಾಕೆ ಲೇಟ್ ಮಾಡೋನು? ಇವಂಗೂ ಮತ್ತೆ ಮದುವೆ ವಯಸ್ಸಾ, ಹೆಂಗೋ ದುಡ್ದಾನ, ಮನಿ ಹಾಕ್ಸನ, ಎಲ್ಲ ಮಾಡ್ಯಾನ, ಒಲ್ಲೆ ಅಂತಾರ ಏನು ನೋಡ್ಬಿಡಣ. ನಮಗೂ ಮತ್ತೆ ಬ್ಯಾರೆದು ಇದೊಂದು ಮಾತು ಹಿಂದುಳಿಸಿ ಮತ್ತೆ ಹಂಗೆ ಹಿಂಗೆ ಅಂದ್ರೆ ಮತ್ತೆ ನಾವು ಬೇರೆ ನೋಡಕರ ಅನುಕೂಲ ಆಗತ್ತೆ, ಹೌದಿಲ್ಲ?
ಅವ್ರಿಗೂ ಈ ವಿಷಯನ ತಿಳಿಸಿ ಹೇಳು. ಹಿಂಗ ಒಡೆಯಂಗಿಲ್ಲ ನೀವು, ಹಿಂಗಾದ್ಮ್ಯಾಗನ ನಿಹಾರಿಕನ ಮದುವೆ ಆದ್ಮ್ಯಾಗನ ಇದನ್ನ ಒಡೆಯೋದು ನಾವು ಮಾತ ಅಂತಂದು ಹೇಳಿ ತಿಳಿಸಿ ಹೇಳು. ಏನಂತ ನೋಡು. ನಾಳೆ ಇವತ್ತು ಫೋನ್ ಮಾಡ, ನಾಳೆ ಹೋಗಿ ನೀನು ನಿನ್ನ ಹೆಂಡತಿ ಮಾತಾಡಿ ಬರ್ರಿ. ಏನು ಹಂಗ ಅದು ನೋಡೋ ಶಾಸ್ತ್ರ ಮಾಡ್ಬೇಕು, ಕನ್ಯೆ ನೋಡೋ ಶಾಸ್ತ್ರ. ಯಾಕಂದ್ರೆ ಅವಂಗಿನ್ನ ಒಂದೂ ನಾವು ನೋಡಕ್ ಹೋಗಿಲ್ಲಲ್ಲ ಕನ್ಯೆನ. ಅದು ಒಂದು ನೋಡೋ ಶಾಸ್ತ್ರ ಮಾಡಿ ಆಮೇಲೆ ಮೊದಲ್ದು ಏನ್ರ ಮಾಡೋಣಂತ. ಏನಂತೀರಿ?
ಹಂಗಾಗ್ಲಿ ತಗೋಬೇವ, ಹಂಗ ಮಾಡೋಣ. ಕ್ಯೂ.
ಅಲಲಲಲಲಲ, ಖುಷಿಯ ಎಂತ ಖುಷಿ ಆಗಿತ್ಲಾ. ನಾನು ನೋಡಿದಿಲ್ಲ ಹೊಟ್ಟೆ ಕಡಕತ್ತೈತಿ, ಇದೇನನ್ನತ್ತ ನಮ್ಮ ಸಂಗೀತ ಅಂತಂದು.
ಅಲ್ ಬೇಯಮ್ಮ, ನೀನಾ ಹೇಳಕತ್ತಿದಿ ಸೌಜನ್ಯಂದ್ ಮದ್ವಿ, ನಿಹಾರಿಕಂದ್ ಮದ್ವೆ ಆದ್ಮ್ಯಾಗ, ಅಕ್ಕನ ಮದ್ವೆ ಆದ್ಮ್ಯಾಗ, ನಾ ತಂಗಿ ಮದ್ವೆ ಆದ್ಮ್ಯಾಗ ನೀ ಯಾಕೆ ಚಿಂತೆ ಮಾಡ್ತಿ? Don't worry ಚಿನ್ನ, ಆರಾಮಾಗಿರು ಚಿನ್ನ. ನೆಮ್ಮದಿಯಾಗಿರ್ಬೇಕ್, ಇದ್ರೆ ನೆಮ್ಮದಿಯಾಗಿರ್ಬೇಕ್.